ಸ್ನೇಹಿತರೆ, ಭಾರತದಲ್ಲಿ ಕ್ರಿಕೆಟ್ ಅಂದ್ರೆ ಹಬ್ಬ. World Cup, T twenty World Cup, Asia Cup, I C C Cup, ಅದು ಯಾವುದೇ ಕಪ್ ಆದರೂ ಅದೊಂದು ಟೂರ್ನಮೆಂಟ್ ಮುಂದೆ ಅದು ಸೈಲೆಂಟ್ ಆಗಲೇಬೇಕು. ಅದೊಂದು ಲೀಗ್ ವಿಶ್ವದ ಶ್ರೀಮಂತ ಲೀಗ್, ಮಿಲಿಯನ್ ಡಾಲರ್ ಬೇಬಿ ಎಂದೇ ಹೆಸರು ಪಡೆದಿರುವ ವಿಶ್ವದ ಏಕೈಕ ಶ್ರೀಮಂತ ಕ್ರಿಕೆಟ್ ಲೀಗ್ ಅಂದ್ರೆ I P L ಮಾತ್ರ. I P ಎಲ್ನಲ್ಲಿ ಹಲವಾರು ತಂಡಗಳು ಇವೆ. ಅದರಲ್ಲೂ ಬೆಂಗಳೂರು ತಂಡಕ್ಕಿರುವ ಕ್ರೇಜ್ I P ಎಲ್ನಲ್ಲಿ ಯಾವ ತಂಡಕ್ಕೂ ಇಲ್ಲ. I P L ಅಂದ್ರೆ R C B, R C B ಅಂದ್ರೆ I P L ಅನ್ನೋಷ್ಟರ ಮಟ್ಟಿಗೆ ಕ್ರೇಜ್ ಇದೆ. ಸದ್ಯ ಎರಡ್ ಸಾವಿರದ ಇಪ್ಪತ್ತೈದನೇ I P L mega auction ಆರಂಭಕ್ಕೆ ಇನ್ನೇನು ಕೆಲವು ತಿಂಗಳಷ್ಟೇ ಬಾಕಿ ಇದೆ. ಇದರ ನಡುವೆ ಆಟಗಾರರ ರಿಟೈನ್ ಭರ್ಜರಿ ಸೌಂಡ್ ಮಾಡ್ತಾ ಇದೆ. ಅದರಲ್ಲೂ ಆರ್ ಸಿ ಬಿಯಲ್ಲಂತೂ ಯಾರನ್ನ ರಿಟೈನ್ ಮಾಡಿಕೊಳ್ತಾರೆ, ಯಾರನ್ನ ರಿಲೀಸ್ ಮಾಡ್ತಾರೆ ಎಂಬ ಕುತೂಹಲ ಅಂತೂ ಪ್ರತಿಯೊಬ್ಬ RCB ಅಭಿಮಾನಿಗೂ ಇದೆ. ಹಾಗಾದ್ರೆ ಇಪ್ಪತ್ನಾಲ್ಕು ಆಟಗಾರರಲ್ಲಿ ಯಾರಿಗೆ ರಿಟೈನ್ ಆಗುವ ಅದೃಷ್ಟ ಇದೆ? ಹದಿನೆಂಟನೇ I P L ಸೀಸನ್ಗೆ ಫ್ರಾಂಚೈಸಿಗಳ ಸಿದ್ಧತೆ ಜೋರಾಗಿ ಸಾಗ್ತಾ ಇದೆ. ಬಿಸಿಸಿಐ ಆರು ಆಟಗಾರರಿಗೆ ರಿಟೈನ್ ಮಾಡಿಕೊಳ್ಳುವ ಅವಕಾಶಕ್ಕೆ ಅಸ್ತು ಎಂದು ಹೇಳಿದೆ. ಅಧಿಕೃತ ಮಾಹಿತಿ ಒಂದೇ ಹೊರಬೀಳಬೇಕಿದೆ. ಆರ್ ಸಿ ಬಿಯಲ್ಲಿ ರಿಟೈನ್ ಮಾಡಿಕೊಳ್ಳುವ ಆಟಗಾರರ ಲಿಸ್ಟ್ ಕೂಡ ರೆಡಿಯಾಗಿದೆ. ಸದ್ಯ ಆರ್ ಸಿ ಬಿಯಲ್ಲಿ ಕ್ರೇಜ್ ಕಡಿಮೆ ಆಗದಿರೋದಕ್ಕೆ ಕಾರಣ ಕಿಂಗ್ ಕೊಹ್ಲಿ. ಸಾಕಷ್ಟು ಬಾರಿ ತಂಡದ ಪರ ಒಬ್ಬಂಟಿಯಾಗಿ ಬ್ಯಾಟ್ ಬೀಸಿ ತಂಡವನ್ನ ಗೆಲುವಿನ ದಡವನ್ನ ಸೇರಿಸಿದ್ದಾರೆ. ಅಲ್ಲದೆ ಕನ್ಸಿಸ್ಟೆನ್ಸಿ ಪ್ಲೇಯರ್ ಕೂಡ. ಕಳೆದ ಸೀಸನ್ ಅಲ್ಲಿ ಅಷ್ಟೇ ಅಬ್ಬರಿಸಿದ್ರು ಇವರು ರಿಟೈನ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. RCB ತಂಡದಲ್ಲಿ ಉಳಿದುಕೊಳ್ಳುವ ಎರಡನೇ ಆಟಗಾರನ ಹೆಸರು ಅಂದ್ರೆ will Jacks, England batter. ಕಳೆದ ಸೀಸನ್ ಅಲ್ಲಿ ಮಿಂಚನ್ನ ಹಾರಿಸಿದ್ರು. ಕೇವಲ ಆಡಿದ್ದು ಬೆರಳೆಣಿಕೆ ಪಂದ್ಯವಾದರೂ ಮ್ಯಾಚ್ ವಿನ್ನರ್ ಅಂತ ಅನ್ಸ್ಕೊಂಡಿದ್ದಾರೆ. ಅಲ್ಲದೆ ಬ್ಯಾಟಿಂಗ್ ಜೊತೆಗೆ ಬೌಲಿಂಗ್ ಕೂಡ ನೆರವಾಗಬಹುದು. ಗೇಮ್ ಚೇಂಜರ್ ಮ್ಯಾಕ್ಸ್ವೆಲ್ ಕೂಡ ರಿಟೈನ್ ಆಗುವ ಸಾಧ್ಯತೆ ಹೆಚ್ಚಿದೆ. ಕಳೆದ ಆವೃತ್ತಿಯಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ನೀಡಿದ್ರೂ ಸಹ ಅವರು ಡೇಂಜರಸ್ ಬ್ಯಾಟರ್ ಎಂಬುದು ಇಡೀ ಕ್ರೀಡಾ ಲೋಕಕ್ಕೆ ಗೊತ್ತಿದೆ. ಸ್ಟಾರ್ ವೇಗಿ ಮೊಹಮ್ಮದ್ ಸಿರಾಜ್ ಕೂಡ RCB ನಂಬಿಕಸ್ಥ ಬೌಲರ್, ಅತಿ ಹೆಚ್ಚು ಅನುಭವ ಇರುವ ಆಟಗಾರ. ಅಲ್ಲದೆ ಯಾವಾಗ ಬೇಕಾದರೂ ಲಯಕ್ಕೆ ಮರಳಬಹುದು. ಹಾಗಾಗಿ R C B Mohammed Siraj retain ಆಗುವ ಸಾಧ್ಯತೆ ಇದೆ. ಕನ್ನಡಿಗ ವಿಜಯ್ ಕುಮಾರ್ ವೈಶಾಖ್ ಕಳೆದೆರಡು ಸೀಸನ್ ಇಂದ ಇಂಪ್ರೆಸಿವ್ ಪರ್ಫಾರ್ಮೆನ್ಸ್ ನೀಡ್ತಾ ಬಂದಿದ್ದಾರೆ. ಲೋಕಲ್ ಹುಡುಗ ಆಗಿರೋದ್ರಿಂದ ಈತನಿಗೆ RCB ಚಿನ್ನಸ್ವಾಮಿ ಕ್ರೀಡಾಂಗಣದ ನಾಡಿಮಿಡಿತ ಗೊತ್ತಿದೆ. ಹಾಗಾಗಿ RCB ಈತನಿಗೆ ಮಣೆ ಹಾಕ್ಬೋದು. ರಜತ್ ಪಾಟಿದಾರ್ ತಂಡದ ಮತ್ತೋರ್ವ ಆಪದ್ ಬಾಂಧವ. ಕಳೆದ ಸೀಸನ್ ಅಲ್ಲಿ ಐದು ಅರ್ಧ ಶತಕ ಗಳಿಸಿ ಎಲಿಮಿನೇಟರ್ ತಲುಪಲು ಕಾರಣವಾಗಿದ್ದ ಪ್ರಮುಖ ಆಟಗಾರ. ಹೀಗಾಗಿ ಇವರನ್ನ RCB ಕೈ ಬಿಡುವ ಪ್ರಸಂಗವೇ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.